ಒಂದೆರಡು ಮಾತನಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ವೇದಿಕೆ ಮೇಲೆ ಇರುವ ಹಿರಿಯರು, ಮಾರ್ಗದರ್ಶನರಾದ, ಡೆಲ್ಲಿಯಲ್ಲಿ ನಮಗೇನಾದರೂ ಕೆಲಸ ಬೇಕು ಅಂದರೆ ಅಣ್ಣ ಅವ್ರ ಹತ್ರ ಹೋಗ್ತೀವಿ. ಪಾರ್ಲಿಮೆಂಟಲ್ಲಿ ಸಿಕ್ಕರೆ ಪಾರ್ಲಿಮೆಂಟು ಅವನ್ನ welcome ಮಾಡಿ ಒಂದು ಮಾರ್ಗದರ್ಶನ ಮಾಡ್ತಾರೆ. ಹಿರಿಯರಾದ ಸೋಮಣ್ಣ ಸಾಹೇಬ್ರೆ, ಎಮ್ ಎಲ್ ಎ ಅವರೇ, ಎಮ್ ಎಲ್ ಎ ಇಂಚರ ಗೋವಿಂದರಾಜಣ್ಣ ಅವರೇ, ಇನ್ನೊಬ್ಬ ಎಮ್ ಎಲ್ ಸಿ ಆದ ಅನಿಲ್ ಅವರೇ, ಜಿಲ್ಲಾಧಿಕಾರಿಗಳೇ, ಜಿಲ್ಲಾ ಎಸ್ ಪಿ ಅವರೇ, ಏನು ಟೇಕಲ್ L C one twenty ಅಂತ ಏನೋ ಒಂದು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದು ಬಹಳ ಅದು ಮೊದಲನೇದು ಟೇಕಲ್ ಆರ್ ಒ ಬಿ ಫಸ್ಟ್ ಮಾಡಬೇಕು ಅಂತ, ಮತ್ತು ನಮ್ಮ ಬಂಗಾರಪೇಟೆಯಲ್ಲಿ ಕಾಮಸಮುದ್ರ ಆರ್ ಒ ಬಿ ಅಂತ ಲ್ಯಾಂಡ್ ಅಕ್ವಿಸಿಷನ್ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಹಳೆ ಜಿಲ್ಲಾಧಿಕಾರಿಗಳು ಇದ್ದಾಗ ಅವ್ರಿಗೆ ಒಂದು ಸತಿ ಮಾತಾಡಿ ಆ ಲ್ಯಾಂಡ್ ಅಕ್ವಿಸಿಷನ್ ಏನಿತ್ತು ಅದು ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಆದಾಗ ಅದನ್ನು ರೆಡಿ ಮಾಡಿಕೊಟ್ಟು.
ನಾನು
చెప్తానండి.
ಎಲ್ಲಿದೆ? ಹಾಂ, ಹ್ಞೂ, ಸರಿ. ಹ್ಞೂ, ನೀನು ಹೋಗ್ಬೇಕಾ? ಬ್ಲಾಕಲ್ಲಿ ಎತ್ಕೊಂಡೋದು ನಾನು. ಹ್ಞೂ, ಸರಿ, ಬೇಗ ಬಂದು. ಹೊಸ ಹೊಸ ರೈಲ್ವೆ ಸ್ಟೇಷನ್ ಇದೆಯಲ್ಲ, ಆ ಪ್ಲಾಟ್ಫಾರ್ಮ್ ಒಳಗೆ ಬಂದ್ಬಿಡ್ಬೇಕು. ಮಲ್ಲಿಗೆಗಳು ಒಳಗೆ ಬಂದ್ಬಿಡ್ಬೇಕು.
ಏನೋ ಬೈಟ್ ಹೇಳ್ತಿದ್ದವ್ರಪ್ಪ.
Yes sir, yes. ಎಲ್ಲಿ ಕ್ಯಾಪ್ಟನ್? ಹಾಂ, ಎಲ್ಲ ಹಿಂಗೆ ಬಂದ್ಬಿಡಿ, ಅವ್ರು ತೊಂದರೆ ಕೊಡಬೇಡಿ. ಚೆನ್ನಾಗಿದೇನೋ? ಹಿಂದೂಪುರ ನೀನು ಬಂದ್ಬಿಡಪ್ಪ. ಹಿಂದೂಪುರ ಭೈ ಇಸ್ಪೇ जाएंगे. मंजुनाथ साहब वो भी पंजाब का पी एस था. बाद में छोटा नेक्स्ट नारायण, इधर क्या क्या है साहब का थर्टी फर्स्ट रिटायर्ड हो रहे G M within the time इसे भी मजे मारा नहीं सब क्या क्या बताइए, भैया क्लीन करता है, इधर ही आते हैं, नहीं तो सबको कोई बुलाता है, कोई भी करते ಇವತ್ತೆಲ್ಲ ಮಾಡ್ಬೇಕಾದ್ರೆ ಎಷ್ಟಿದೆ ಇಬ್ರು ನೂರು ಕಿಲೋಮೀಟರ್ ದೂರದಲ್ಲಿ ಎಲ್ಲವನ್ನು ಕೂಡ ಮಾಡಬೇಕು ಅಂತ ಮಾಡಿದ್ವಿ ನಾವು. ನೀನೇ ಮೊದಲಿನವನಾಗು.
ಹೋಗಿ.
ಕೋಆಪರೇಟಿವ್.
ಇದೆ ಸರ್.